ನಮಸ್ತೆ ಎಲ್ಲರಿಗೂ, ಕನ್ನಡ ಮಾಧ್ಯಮಕ್ಕೆ ಸ್ವಾಗತ. ನಾನು ಸೌಮ್ಯ. ಇಂದು ನಾನು ನಿಮ್ಗೆ ಸುಮಾರು 800 ವರ್ಷಗಳ ಇತಿಹಾಸ ಇರುವಂತಹ ದೇವಾಲಯದ ಪರಿಚಯ ಮಾಡ್ಕೊಡ್ತಾ ಇದ್ದೀನಿ. ಇಲ್ಲಿರುವಂತಹ ಉದ್ಭವ ಮೂರ್ತಿನ ಸ್ವತಃ ಮೈಸೂರು ಮಹಾರಾಜರೇ ಪೂಜೆನ ಸಲ್ಲಿಸಿರ್ತಾರೆ. ಗ್ರಾಮದ ಸುತ್ತಮುತ್ತಲಿನ ರಾಸುಗಳ ಆರೋಗ್ಯದಲ್ಲಿ ಏರುಪೇರು ಉಂಟಾದಾಗ ಈ ಸ್ವಾಮಿಗೆ ಸೇವೆ ಸಲ್ಲಿಸೋದ್ರಿಂದ ಪರಿಹಾರ ಆಗುತ್ತೆ. ಹಾಗಿದ್ರೆ ಈ ಉದ್ಭವ ಮೂರ್ತಿ ಇರೋದಾದ್ರೂ ಎಲ್ಲಿ? ಈ ದೇವಸ್ಥಾನದ ಸಂಪೂರ್ಣ ಮಾಹಿತಿಯನ್ನ ತಿಳಿಯೋಣ ಬನ್ನಿ.
ಶ್ರೀ nandi basaveshwara ದೇವಾಲಯವು ಮಂಡ್ಯ ಜಿಲ್ಲೆ maddur ತಾಲೂಕಿನ chikkaknahalli ಗ್ರಾಮದಲ್ಲಿದೆ. ಈ ಒಂದು ದೇವಾಲಯವು ತುಮಕೂರು ಹಾಗೂ maddur ನಡುವೆ ಇರುವಂತಹ ಕೆಸ್ತೂರಿನ ಬಳಿ ಇದೆ. ಕೆಸ್ತೂರುವರೆಗೂ ಸಾರಿಗೆ ವ್ಯವಸ್ಥೆ ಇದ್ದು ಅಲ್ಲಿಂದ ಈಚೆಗೆ ಆಟೋ ಅಥವಾ ನಡೆದುಕೊಂಡು ದೇವಸ್ಥಾನನ ತಲುಪಬೇಕಾಗತ್ತೆ. ಸುಮಾರು 130 ಎಕರೆಗೂ ಹೆಚ್ಚು ವಿಶಾಲವಾದ ಪ್ರದೇಶವನ್ನು ಹೊಂದಿರುವ ಈ ದೇವಾಲಯದಲ್ಲಿ ಸುಂದರವಾದ ಕೆರೆಯನ್ನು ನಾವು ಕಾಣಬಹುದು. ಸುಮಾರು 800 ವರ್ಷಗಳ ಕಾಲದ ಇತಿಹಾಸ ಹೊಂದಿರುವ ಈ ದೇವಾಲಯದಲ್ಲಿ ಒಂದು ಸುಂದರವಾದ ನಂದಿಯ ಉದ್ಭವ ಮೂರ್ತಿ ಇದೆ. ಈ ದೇವಾಲಯದಲ್ಲಿ ಪ್ರತಿ ವರ್ಷ ಸಂಕ್ರಾಂತಿ, ಶಿವರಾತ್ರಿ, ಕಾರ್ತಿಕ ಮಾಸದಲ್ಲಿ ವಿಶೇಷ ಪೂಜೆಗಳು ಹಾಗೂ ಉತ್ಸವ ಈ ದೇವಾಲಯದ ಸಂಪ್ರದಾಯದಂತೆ ನಡೆಯುತ್ತದೆ. ಪ್ರತಿ ವರ್ಷ ಸಂಕ್ರಾಂತಿಯ ನಂತರ ದನಗಳ ಜಾತ್ರೆಯೂ ಸಹ ಇಲ್ಲಿ ನಡೆಯುತ್ತೆ. ಈ ಒಂದು ಜಾತ್ರೆಯ ಸಂದರ್ಭದಲ್ಲಿ ಸುತ್ತಮುತ್ತಲಿನ ಗ್ರಾಮದ ರೈತರು ಹಾಗೂ ಹೊರ ಜಿಲ್ಲೆಯ ರೈತರು ಸಹ ತಮ್ಮ ರಾಸುಗಳನ್ನ ಕರೆದುಕೊಂಡು ಬಂದು ದೇವಸ್ಥಾನದ ಬಳಿ ಪೂಜೆ ಮಾಡಿಸುವುದು ವಾಡಿಕೆ. ಶ್ರೀ nandi basaveshwara ವಿಗ್ರಹವು ಏಕಶಿಲೆಯ ವಿಗ್ರಹವಾಗಿದ್ದು ಸ್ವತಃ ಉದ್ಭವ ಮೂರ್ತಿಯಾಗಿದೆ. ಈ ವಿಗ್ರಹವು ಹಿಂದಕ್ಕೆ ಸ್ವಲ್ಪ ಬಾಗಿದೆ. ಇದಕ್ಕೆ ಕಾರಣ ಏನಂದ್ರೆ, ಇತಿಹಾಸಗಾರರ ಪ್ರಕಾರ ಒಮ್ಮೆ ಮೈಸೂರು ಮಹಾರಾಜರು ಈ ಒಂದು ನಂದಿಯ ವಿಗ್ರಹವನ್ನು ನೋಡಿ ಹಾಗೂ ಅದರ ಮಹಿಮೆಯನ್ನ ತಿಳಿದು ವಿಗ್ರಹನ ತಮ್ಮ ಅರಮನೆಯ ಆವರಣದಲ್ಲಿ ಪ್ರತಿಷ್ಠಾಪಿಸಲು ಮುಂದಾಗ್ತಾರೆ. ಆ ಸಂದರ್ಭದಲ್ಲಿ ಎಷ್ಟೇ ಪ್ರಯತ್ನ ಪಟ್ಟರೂ ವಿಗ್ರಹ ಕದಲೋದಿಲ್ಲ. ತದನಂತರ ಅರಮನೆಯ ಆನೆಗಳನ್ನ ಕರೆಸಿ ಕಾಲಿಗೆ ಕಬ್ಬಿಣದ ಸರಪಣಿಗಳನ್ನ ಕಟ್ಟಿ ನಂದಿ ವಿಗ್ರಹನ ಮೇಲೆ ಎತ್ತಲು ತುಂಬಾ ಪ್ರಯತ್ನಿಸ್ತಾರೆ. ಆ ಒಂದು ಪ್ರಯತ್ನ ವಿಫಲವಾಗುತ್ತೆ. ಹಾಗೆ ವಿಗ್ರಹ ಸ್ವಲ್ಪ ಹಿಂದಕ್ಕೆ ವಾಲುತ್ತೆ. ಅದನ್ನು ನಾವು ಈಗಲೂ ನೋಡಬಹುದು. ಈ ದೇವಾಲಯವು ಮುಜರಾಯಿ ಇಲಾಖೆಗೆ ಸೇರಿದೆ. ಬನ್ನಿ ವೀಕ್ಷಕರೇ, ಶ್ರೀ nandi basaveshwara ಸ್ವಾಮಿಯ ವಿಶೇಷ ಅಲಂಕಾರ ಹಾಗೂ ಮಹಾಮಂಗಳಾರತಿಯನ್ನ ನೋಡಿ ಬರೋಣ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ nandi basaveshwara ಸ್ವಾಮಿಯ ದರ್ಶನದಿಂದ ನೀವು ಸಹ ಪುನೀತರಾಗಿದ್ದೀರಾ ಎಂದು ಭಾವಿಸ್ತೇನೆ. ನಾವು ಹೋದಂತಹ ಸಂದರ್ಭದಲ್ಲಿ ಸ್ಥಳೀಯ ಶಾಸಕರಾದ ಶ್ರೀಯುತ ಉದಯ್ರವರು ದೇವಾಲಯಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿದ್ರು. ಪ್ರಸ್ತುತ ಪ್ರತಿ ಸೋಮವಾರ ನಡೆಯುವಂತಹ ಸಂತೆಗೆ ಹಾಗೂ ಪ್ರತಿ ವರ್ಷ ನಡೆಯುವ ದನಗಳ ಜಾತ್ರೆಗೆ ಶ್ರೀಯುತ ಉದಯ್ರವರೇ ಸುಂಕವನ್ನು ಪಾವತಿಸಿ ಸ್ಥಳೀಯ ರೈತರಿಗೆ ಹಾಗೂ ಸಾರ್ವಜನಿಕರಿಗೆ ಉಪಯೋಗ ಮಾಡಿಕೊಟ್ಟಿದ್ದಾರೆ. ಈ ಒಂದು ದೇವಾಲಯಕ್ಕೆ ಕೇವಲ ಸುತ್ತಮುತ್ತಲಿನ ಗ್ರಾಮಸ್ಥರೇ ಅಲ್ಲದೆ ದೂರದ ಊರುಗಳಿಂದ ಹಲವಾರು ಭಕ್ತಾದಿಗಳು ವಿಶೇಷವಾಗಿ ತಮ್ಮ ರಾಸುಗಳ ಆರೋಗ್ಯ ವೃದ್ಧಿಗೆ ಇಲ್ಲಿ ಪೂಜೆಯನ್ನ ಸಲ್ಲಿಸ್ತಾರೆ. ಸ್ವಾಮಿಗೆ ಮಾಡಿದ ಅಭಿಷೇಕದ ತೀರ್ಥ ಪ್ರಸಾದವನ್ನ ತಮ್ಮ ರಾಸುಗಳಿಗೆ ಹಾಗೂ ತಮ್ಮ ಮನೆಗಳಿಗೆ ಪ್ರೋಕ್ಷಣೆ ಮಾಡುವುದರಿಂದ ಒಳಿತನ್ನು ಕಂಡಂತಹ ಹಲವಾರು ನಿದರ್ಶನಗಳಿವೆ. ಬನ್ನಿ ವೀಕ್ಷಕರೇ, ದೇವಸ್ಥಾನದ ಮತ್ತಷ್ಟು ಮಾಹಿತಿಯನ್ನ ಪ್ರಧಾನ ಅರ್ಚಕರಾದಂತಹ ಕಲ್ಲೇಶ್ ಕುಮಾರ್ ಅವರಿಂದ ತಿಳಿಯೋಣ.
ಓಂ ಶ್ರೀ ಗುರುಭ್ಯೋ ನಮಃ. ತೀಕ್ಷ್ಣಶೃಂಗಾಯ ವಿದ್ಮಹೇ ವೇದಪಾದಾಯ ಧೀಮಹಿ ತನ್ನೋ ನಂದೀಶ್ವರಃ ಪ್ರಚೋದಯಾತ್. ಪ್ರಾರಂಭದಲ್ಲಿ ಶ್ರೀ nandi basaveshwara ಸ್ವಾಮಿಯವರು ಸುಮಾರು 600-700 ವರ್ಷಗಳ ಇತಿಹಾಸ ಇರತಕ್ಕಂಥ ಒಂದು ಪುಣ್ಯಕ್ಷೇತ್ರ ಇದು. ಇವರು ನಂದಿ ಬೆಟ್ಟದಲ್ಲಿ ನೆಲೆಸಿರ್ತಕ್ಕಂಥ ಸಂದರ್ಭದಲ್ಲಿ ಮೊಘಲರ ಆಳ್ವಿಕೆಯಲ್ಲಿ ಹೆಚ್ಚಾದಂತಾಗ ಅನೀತಿ, ಅಟ್ಟಹಾಸ, ಅಪಚಾರ ಎಲ್ಲ ಜಾಸ್ತಿ ಆಗುತ್ತೆ. ಆವಾಗ ಶ್ರೀ ನಂದಿಯವರಿಗೆ ತುಂಬ ಬೇಸರ ಉಂಟಾಗಿ ನಾನು ಇಲ್ಲಿಂದ ಬೇರೆಡೆಗೆ ಹೋಗಿ ನೆಲೆಸಬೇಕು ಅಂತ ಒಂದು ಮನಸ್ಸಲ್ಲಿ ಜಿಜ್ಞಾಸೆ ಮೂಡುತ್ತೆ. ಸರಿ, ಆವಾಗ ಅಲ್ಲಿಂದ ಹೊರಡ್ತಾರೆ. ಹೊರಡ್ಬೇಕಂತ ಸಂದರ್ಭದಲ್ಲಿ ಎಲ್ಲಿ ನೆಲೆಸೋದು ಅಂತಕ್ಕಂಥ ಒಂದು ಪ್ರಶ್ನೆ ಮೂಡುತ್ತೆ ಮನಸ್ಸಲ್ಲಿ. ಆವಾಗ ಮಲೈ ಮಹದೇಶ್ವರರನ್ನ ಭೇಟಿ ಮಾಡಿದ್ರೆ ಅವರು ಸರಿಯಾದ ಸ್ಥಳವನ್ನು ಸೂಚಿಸ್ತಾರೆ. ಯಾಕೆ ಅಂತಂದರೆ ಅವರು 77 ಮಲೆಗಳನ್ನು ದಾಟ್ಕೊಂಡು ಹೋಗಲ್ಲಿ ನೆಲೆಸಿರ್ತಾರೆ. ಅವರನ್ನೇ ಕೇಳೋಣ ಅಂತ ಅಂದ್ಬಿಟ್ಟು ಮಲೈ ಮಹದೇಶ್ವರನ ಭೇಟಿ ಮಾಡೋಕ್ಕೆ ಅಂತ ಹೋಗ್ತಾರೆ. ಆ ಒಂದು ಸಂದರ್ಭದಲ್ಲಿ ಮಲೈ ಮಹದೇಶ್ವರರು, ನಂದಿ ಬಸವಣ್ಣ, ನೀನು ಕದಂಬ ನದಿ ತಟ, ಅಂದರೆ ಏನು ಪ್ರಸ್ತುತ ಶಿಂಷಾ ನದಿ ಇದೆ, ಕದಂಬ ನದಿ ತಟದಲ್ಲಿ ಇಂಥ ಒಂದು ಸ್ಥಳ ಇದೆ, ಹೋಗಿ ಅಲ್ಲಿ ನೆಲೆಸು ಅಂತ ಹೇಳ್ತಾರೆ. ಆ ಒಂದು ಸಂದರ್ಭದಲ್ಲಿ ಬಂದು ಇಲ್ಲಿ ನೆಲೆಗೊಳ್ತಾರೆ. ನೆಲೆಗೊಂಡಂಥ ಸಂದರ್ಭದಲ್ಲಿ ಈ ಭಾಗದಿಂದ ಕೊರಟಗೆರೆ, ತುಮಕೂರು, ಮಧುಗಿರಿ ಈ ಭಾಗದಿಂದ ಮೈಸೂರು, ಚಾಮರಾಜನಗರ ಈ ಭಾಗಕ್ಕೆ ವ್ಯಾಪಾರಸ್ಥರಾದಂಥ ಶೆಟ್ಟಿ ಜನಾಂಗದವರು ವ್ಯಾಪಾರಕ್ಕೆ ಅಂತ ಹೋಗ್ತಾ ಇರ್ತಾರೆ.
ಮಾರ್ಗ ಮಧ್ಯೆ ಒಂದು ಸರಿ ಇಲ್ಲಿ ಬಿಡಾರ ಉಡ್ಬೇಕಾದಂದರೆ ಇಲ್ಲಿ ನೆಲ್ಗೊಳ್ತಕ್ಕಂಥ ಪ್ರಸಂಗ ಬರುತ್ತೆ. ಅವಾಗ ಏನು ಮಾಡ್ತಾರೆ, ಬಂದು ರಾತ್ರಿ ಇಲ್ಲಿ ಅಡುಗೆ ಮಾಡೋಕ್ಕೆ ಅಂತ ಸ್ಟಾರ್ಟ್ ಮಾಡ್ತಾರೆ. ಅಡುಗೆ ಪಕ್ಕದಲ್ಲಿ ಸ್ವಾಮಿಯವರು ಉದ್ಭವ ಆಗಿರ್ತಾರೆ. ಪಕ್ಕದಲ್ಲಿ ಎರಡು ಕಲ್ಲು ಇಟ್ಬಿಟ್ಟು ಅದ್ರ ಮೇಲ್ಗಡೆ ಅಡುಗೆ ಮಾಡೋಕ್ಕೆ ಅಂತ ಪ್ರಾರಂಭ ಮಾಡ್ತಾರೆ. ಬೇರೆ ಅಕ್ಕಪಕ್ಕ ಇಟ್ಟಿರ್ತಕ್ಕಂಥ ಒಲೆಗಳ ಮೇಲೆ ಏನು ಇಟ್ಟಿದ್ರು ಅದೆಲ್ಲ ಅಡುಗೆ ಆಗುತ್ತೆ. ಈ ಒಂದು ನಂದಿ ವಿಗ್ರಹದ ಅಂದರೆ ನಂದಿ ಅಂತ ಗೊತ್ತಿರಲ್ಲ ಅವ್ರಿಗೆ, ಒಂದು ಕಲ್ಲು ಅಂತ ಭಾವಿಸಿರ್ತಾರೆ. ಆ ಒಂದು ಒಲೆ ಮೇಲೆ ಇಟ್ಟಿರ್ತಕ್ಕಂಥ ಅಡುಗೆ ಆಗೋದೇ ಇಲ್ಲ ಎಷ್ಟೊತ್ತಾದರೂ ಕೂಡ. ಆಮೇಲೆ ಇನ್ನೊಂದು ಬೇರೆ ಒಲೆ ಮೇಲೆ ಅದನ್ನು ಸ್ಥಳಾಂತರ ಮಾಡಿ ಅಡುಗೆ ಮಾಡಿ ಊಟ ಮಾಡಿ ಮಲಗ್ತಾರೆ. ಮಲಗದಂಥ ಸಂದರ್ಭದಲ್ಲಿ ಸರಿಸುಮಾರು ರಾತ್ರಿ 1:30 2 ಗಂಟೆ ರಾತ್ರಿಲಿ ಆ ಒಂದು ಕುಟುಂಬದ ಯಜಮಾನನ ಕನಸಲ್ಲಿ ಸ್ವಾಮಿಯವರು ಹೋಗಿ, ಈ ಥರ ನಾನು ನಂದಿಯಿಂದ ಬಂದು ಇಲ್ಲಿ ನೆಲ್ಗೊಂಡಿದ್ದೀನಿ, ಉದ್ಭವ ಆಗಿದ್ದೀನಿ, ನಿಮಗೆ ಅರಿವಿಲ್ದಂತೆಯೇ ನನ್ನ ಮೇಲೆ ಈ ಥರ ಮಾಡಿದ್ದೀರಿ ಅಂತ ಒಂದು ಕನಸಲ್ಲಿ ಹೋಗಿ ಹೇಳ್ತಾರೆ. ಅವಾಗ ಏನು ಮಾಡ್ತಾರೆ, ಮತ್ತೆ ಅವರು ಅದನ್ನೆಲ್ಲ ಬೆಳಿಗ್ಗೆ ಸರಿಪಡಿಸಿ ಒಂದು ಪೂಜೆ ಮಾಡಿ ಹೋಗ್ತಾರೆ. ಆ ಒಂದು ದಿವಸ ಪೂಜೆ ಮಾಡಿ ಹೋದಂಥ ಸಂದರ್ಭದಲ್ಲಿ ಅವ್ರಿಗೆ ವ್ಯಾಪಾರ ಎಲ್ಲ ತುಂಬ ಚೆನ್ನಾಗಾಗುತ್ತೆ. ತದನಂತರದಲ್ಲಿ ಈ ಮಾರ್ಗ ಯಾವಾಗಲೇ ಹೋದ್ರು ಬಂದರೂ ಕೂಡ ಸ್ವಾಮಿಗೆ ಒಂದು ಹೂವು ಹಾಕೋದು, ಗಂಕಡಿ ಹೆಚ್ಚೋದು, ಪೂಜೆ ಮಾಡೋದು, ಹೋಗೋದು, ಇದನ್ನು ರೂಢಿಸ್ಕೊಳ್ತಾರೆ. ಕಾಲಾನಂತರದಲ್ಲಿ ಮೈಸೂರಿಗೆ ವ್ಯಾಪಾರಕ್ಕೆ ಅಂತ ಹೋಗ್ಬೇಕಾಗತ್ತೆ. ಮೈಸೂರು ಅರಮನೆಗೆ ಹೋಗಿ ಅಲ್ಲೇ ಮಾತಿನ ಮಧ್ಯ ಅರಮನೆಯ ಆಳುಗಳ ಜೊತೆಲಿ ಹೇಳ್ತಾರೆ, ಈ ಥರ ನಾವು ರಾತ್ರಿ ಒಂದು ಕಡೆ ತಂಗಿದ್ವಿ ಸುಮಾರು 6-7 ತಿಂಗಳುಗಳ ಹಿಂದೆ, ಅಲ್ಲಿ ಈ ಥರ ನಂದಿ ಬಸವಣ್ಣ ಅಂತ ಅಂದ್ಬಿಟ್ಟು ಉದ್ಭವ ಆಗ್ತಾ ಇದೆ, ನಾವಿವಾಗ ನೋಡ್ತಾ ಇದೀವಿ, ದಿನೇ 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 ಬೆಳೀತಾ ಇದೆ ಅದು ಅಂತ. ಅವಾಗ ಅರಮನೆಯಲ್ಲಿ ರಾಜಭಟ್ರಿಗೆ ಪ್ರಶ್ನೆ ಮಾಡಿ ಕೇಳಿಸ್ತಾರೆ. ಅವಾಗ ರಾಜಭಟ್ರು, ಹೌದು ಅಲ್ಲಿ ಆಗಿರೋದು ನಿಜ, ಒಂದ್ಸರಿ ಹೋಗಿ ಬನ್ನಿ ಮಹಾರಾಜರೇ ಅಂತ ಹೇಳ್ತಾರೆ. ಆಗ ಮಹಾರಾಜರು ದಂಡು ದಾಳಿ ಸಮೇತ ಇಲ್ಲಿ ಕ್ಷೇತ್ರಕ್ಕೆ ಬಂದರು ಅಂತ ಒಂದು ಪ್ರತೀತಿ. ಕ್ಷೇತ್ರಕ್ಕೆ ಬಂದಂಥ ಸಂದರ್ಭದಲ್ಲಿ ಸುಂದರವಾದಂಥ ನಂದಿ ಮೂರ್ತಿಯನ್ನು ನೋಡಿ ಅವರು ಈ ಒಂದು ಕಾಡಿನಲ್ಲಿ ಏನಕ್ಕಪ್ಪ ಇದನ್ನು ಬಿಡಬೇಕು, ನಮ್ಮ ಅರಮನೆಗೆ ತಗೊಂಡೋಗಿ ಪ್ರತಿಷ್ಠಾಪನೆ ಮಾಡಿ ಅಲ್ಲೇ ಪೂಜೆ ಮಾಡೋಣ ಅಂತನ್ಬಿಟ್ಟು ಇದನ್ನು ಕೀಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ. ಎಷ್ಟೇ ಕಿತ್ತರೂ ಕೂಡ ಬರಲ್ಲ. ತದನಂತರದಲ್ಲಿ ಅವರು ತಂದಿದ್ದಂಥ ಆನೆಗಳಿಗೆ ಸರಪಣಿಯನ್ನು ಕಟ್ಟಿ ಎಳ್ಸಿದ್ರು ಅಂತ ಒಂದು ಪ್ರತೀತಿ. ಆ ಒಂದು ಸಂದರ್ಭದಲ್ಲಿ ಸರಪಳಿ ತುಂಡಾಗಿ ಬಿದ್ದೋಯ್ತು. ಬಿದ್ದೋಗಿ ಸ್ವಾಮಿಯವರ ನಂದಿ ಮೂರ್ತಿ ಪ್ರಸ್ತುತ ಏನು ನೋಡ್ತೀರಿ ನೀವು, ಅದು ಹಿಂದ್ಗಡೆಗೆ ಹೋಲ್ಕೊಂಡಂಗೆ ಅಂದರೆ ಬೀಗ್ದಂಗಿದೆ. ಆವಾಗ ಒಂದು ಅಶರೀರವಾಣಿ ಬಂದು ಹೇಳುತ್ತೆ, ನಾನು ಇಲ್ಲೇ ಇತ್ಕೊಂಡು ಜಾನುವಾರುಗಳ ರೈತಾಪಿ ವರ್ಗದವರ ಕಷ್ಟವನ್ನು ನೆರವೇರಿಸಬೇಕು ಅಂತ ನಾನು ನಂದಿಯಿಂದ ಬಂದು ಇಲ್ಲಿ ನೆಲ್ಗೊಂಡಿರೋದು. ನೀವು ಯಾವುದೇ ಕಾರಣಕ್ಕೂ ನನ್ನನ್ನು ಇಲ್ಲಿಂದ ಕದಲಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಡಿ. ನನಗೇನೇ ಪೂಜೆ ಮಾಡೋದಾದರೂ ಇಲ್ಲೇ ಮಾಡಿ, ನನಗೆ ಆಡಂಬರ ಮತ್ತೊಂದೇನು ಬೇಕಾಗಿಲ್ಲ. ನಾನು ಇಲ್ಲೇ ನೆಲ್ಗೊಂಡು ಭಾಳ ಸಂತೋಷವಾಗಿದ್ದೀನಿ. ನನಗೆ ಯಾವುದೇ ರೀತಿ ಪೂಜೆಗಳು ಸಲ್ಲಿಸ್ಬೇಕು ಅಂದ್ರೆ ಇಲ್ಲೇ ಮಾಡಿ ಅಂತ. ಆ ಒಂದು ಸಂದರ್ಭದಲ್ಲಿ ಮಹಾರಾಜರು ತಪ್ಪಾಯಿತು ನಮ್ಮಿಂದ ಅಂತ ಅಂದ್ಕೊಂಡು ಒಂದು ಪೂಜೆ ಸಲ್ಲಿಸಿ ಹೋದರು ಅಂತಕ್ಕಂಥದ್ದು ಪ್ರತೀತಿ. ಕಾಲಾನಂತರದಲ್ಲಿ ಯಾವುದೇ ರೀತಿ ರಾಸುಗಳಿಗೆ ರೋಗ ರುಜಿನ ಬಂದರೂ ಕೂಡ ಇವತ್ತು ಕೂಡ ಸ್ವಾಮಿಯವರ ಅಭಿಷೇಕದ ತೀರ್ಥ ಇದೆ. ಆ ಒಂದು ಅಭಿಷೇಕದ ತೀರ್ಥವನ್ನು ತಗೊಂಡೋಗಿ ಪ್ರೋಕ್ಷಣೆ ಮಾಡಿದ್ರೆ ಸಾಕು, ಎಲ್ಲ ಕಾಯಿಲೆಗಳು ಕೂಡ ನಿವಾರಣೆ ಆಗತಕ್ಕಂಥದ್ದು ಭಕ್ತಾದಿಗಳ ಅಚಲವಾದ ನಂಬಿಕೆ. ಇವತ್ತು ಕೂಡ ಸರಿಸುಮಾರು ಪ್ರತಿಯೊಬ್ಬ ಭಕ್ತಾದಿಗಳು ಕೂಡ ಒಂದೊಂದು ಬಾಟ್ಲು ತಗೊಂಡು ಬಂದಿರ್ತಾರೆ. ಪ್ರತಿಯೊಬ್ಬರು ಕೂಡ ಅವರ ಮನೆಗಳಿಗೆ, ಅವರ ರಾಸುಗಳಿಗೆ ಸ್ವಾಮಿಯವರ ಅಭಿಷೇಕದ ತೀರ್ಥವನ್ನು ತಗೊಂಡೋಗಿ ಪ್ರೋಕ್ಷಣೆ ಮಾಡ್ತಾರೆ. ಸುಮಾರು ಒಂದ್ಸರಿ ತಗೊಂಡೋಗಿ ತೀರ್ಥನ ಅವ್ರು ಒಂದು ತಿಂಗಳುಗಳ ಕಾಲ ಇಟ್ಕೊಂಡು ಅವರವರ ರಾಸುಗಳಿಗೆ ಹಾಕುವಂಥದ್ದು ಒಂದು ಪ್ರತೀತಿ. ಅದೇ ರೀತಿ ಸ್ವಾಮಿಯವ್ರಿಗೆ ತುಪ್ಪದ ಕಜ್ಜಾಯ ನೈವೇದ್ಯ ಅಂದರೆ ಬಹಳ ಇಷ್ಟ, ಪಂಚಾಮೃತ ನೈವೇದ್ಯ ಅಂದರೆ ಬಹಳ ಇಷ್ಟ. ಎಲ್ಲ ಭಕ್ತಾದಿಗಳು ಸಹ ಪ್ರತಿಯೊಬ್ಬರು ಶ್ರದ್ಧಾ ಭಕ್ತಿಯಿಂದ ತುಪ್ಪದ ಕಜ್ಜಾಯ ನೈವೇದ್ಯ ಮತ್ತು ಪಂಚಾಮೃತ ನೈವೇದ್ಯನ ಅವಾಗವಾಗ ನೆರವೇರಿಸ್ತಾ ಇರ್ತಾರೆ. ಅದೇ ರೀತಿ ನಮ್ಮದು ಸಂಕ್ರಾಂತಿ ಹಬ್ಬದ ಮಾರಣೆಗೆ ಸರಿಸುಮಾರು ಒಂದು ಪ್ರಾರಂಭದಲ್ಲಿ ಒಂದು 10-15 ದಿವಸ ನಡೀತಾ ಇತ್ತು ಜಾತ್ರೆ. ಇವಾಗ ಒಂದು 6 ದಿನ 7 ದಿನಗಳ ಕಾಲ ತುಂಬ ಒಳ್ಳೆ ದನಗಳ ಅಂದರೆ ಹಳ್ಳಿಕಾರು ದನಗಳ ಒಂದು ಅದ್ಭುತವಾದಂಥ ಜಾತ್ರೆ ನಡೆಯುತ್ತೆ. ಎಲ್ಲ ಭಾಗದಿಂದ ಮೈಸೂರು, ಚಾಮರಾಜನಗರ, ಈ ಕಡೆ ಕನಕಪುರ, ರಾಮನಗರ, ಈ ಕಡೆ ತುಮಕೂರು, ಈ ಒಂದು ಎಲ್ಲ ಭಾಗಗಳಿಂದನೂ ಸಹ ರೈತರುಗಳು ಅವರ ರಾಸುಗಳನ್ನು ಕರ್ಕೊಂಡು ಬಂದು ಇಲ್ಲಿ ಜಾತ್ರೆಯನ್ನು ಕಟ್ಟಿ ವ್ಯಾಪಾರ ವಹಿವಾಟನ್ನು ಮಾಡಿ ತದನಂತರ ಹೋಗ್ತಕ್ಕಂಥದ್ದು ಒಂದು ಪ್ರತೀತಿ. ಅವ್ರ ವ್ಯಾಪಾರ ದೃಷ್ಟಿ ಮಾತ್ರ ಅಲ್ಲ, ನಂದಿ ಬಸವಣ್ಣನ ಜಾತ್ರೆಗೆ ಹೋಗಿದ್ದು ಬಂತು ಅಂತಂದರೆ ನಮಗೆ ತುಂಬ ಒಳ್ಳೆಯದು ಅಂತಕ್ಕಂಥದ್ದು ಒಂದು ಪ್ರತೀತಿ. ಆ ಒಂದು ನಂಬಿಕೆಯಿಂದ ಬಂದು ಜಾತ್ರೆಯಲ್ಲಿ ಪಾಲ್ಗೊಂಡು ತಮ್ಮ ರಾಸುಗಳಿಗೆ ಪೂಜೆ ಸಲ್ಲಿಸ್ಕೊಂಡು ಹೋಗ್ತಾರೆ. ಅದೇ ರೀತಿ ಕಾರ್ತಿಕ ಮಾಸದಲ್ಲಿ ತುಂಬ ವಿಶೇಷವಾದಂಥ ಪೂಜೆ ನಡೆಯುತ್ತೆ. ಸಂಕ್ರಾಂತಿ ಹಬ್ಬದ ಮಾರನೆಗೆ ಜಾತ್ರೆ ನಡೆದಾಗ ಆವಾಗಲೂ ಕೂಡ ಪ್ರತಿನಿತ್ಯವೂ ಕೂಡ ವಿಶೇಷವಾದಂಥ ಪೂಜೆ ನಡೀತಕ್ಕಂಥದ್ದು. ಇದು ಈ ಒಂದು ಕ್ಷೇತ್ರದ ಮಹಿಮೆ.
ಪ್ರತಿ ವರ್ಷ ಸಂಕ್ರಾಂತಿಯ ನಂತರ ನಡೆಯುವಂತಹ ದನಗಳ ಜಾತ್ರೆಯಲ್ಲಿ ರೈತರು ತಮ್ಮ ರಾಸುಗಳಿಗೆ ವಿಶೇಷವಾಗಿ ಅಲಂಕಾರ ಮಾಡಿಕೊಂಡು ದೇವಾಲಯದ ಆವರಣದಲ್ಲಿ ಮೆರವಣಿಗೆ ಮಾಡ್ತಾರೆ. ಜಾತ್ರೆಯ ಸಂದರ್ಭದಲ್ಲಿ ಇಂತಹ ದೃಶ್ಯಗಳನ್ನು ನೋಡುವುದೇ ಕಣ್ಣಿಗೆ ಒಂದು ಹಬ್ಬ. ಹೀಗೆ ದೇವಾಲಯಕ್ಕೆ ಬಂದು ಒಳಿತನ್ನ ಕಂಡು ಇಂದು ಭಾರತೀಯ ರೈಲ್ವೆ ಇಲಾಖೆಯಲ್ಲಿ ಉನ್ನತ ಹುದ್ದೆಯಲ್ಲಿರುವಂತಹ ಶ್ರೀಯುತ ದೊಡ್ಡಯ್ಯನವರು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಾರೆ. ಬನ್ನಿ ಕೇಳೋಣ.
ನಮಸ್ಕಾರ, ನನ್ನ ಹೆಸರು ದೊಡ್ಡಯ್ಯ ಅಂತ. ಈ ಸನ್ನಿಧಿಯಿಂದ 1-1.5 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಹೂತಗೆರೆ ಗ್ರಾಮದಿಂದ ಬಂದವನು. ಆ ಗ್ರಾಮದಲ್ಲಿ ಹುಟ್ಟಿ ಬೆಳೆದು ಇವತ್ತು ಚೀಫ್ ಜನರಲ್ ಮ್ಯಾನೇಜರ್ ಆಗಿ ನಮ್ಮ ದೇಶಕ್ಕೆ ಸೇವೆ ಸಲ್ಲಿಸ್ತಾ ಇದ್ದೀನಿ. ನಮ್ಮ ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಇರ್ತವನು. ಈ ಸನ್ನಿಧಿ ನಮಗೆ, ಅದರಲ್ಲಿ ವಿಶೇಷವಾಗಿ ನನಗೆ ಯಾವ ರೀತಿಯಾಗಿ ಇದನ್ನು ಆಶೀರ್ವಾದ ಮಾಡಿದೆ ಅಂದರೆ ಅದನ್ನು ಹೇಳಲಿಕ್ಕೆ ಅಸಾಧ್ಯ. ಆದರೂ ಒಂದು ಸಣ್ಣ ಮಾತಲ್ಲಿ ಹೇಳಬೇಕಂದ್ರೆ, ನನ್ನ ತಂದೆಗೆ ಇದೇ ಆ ನಂದೀಶ್ವರನೇ ದಾರಿಯಾಗಿ ಆ ನಂದೀಶ್ವರನ ಸೇವೆಯನ್ನು ಮಾಡಿದ್ರಿಂದ ಅದರಿಂದ ಬಂದ ಆದಾಯದಿಂದ ನನ್ನ ತಂದೆ ನನಗೆ ಎಜುಕೇಷನ್ ಅಥವಾ ವಿದ್ಯಾಭ್ಯಾಸ ಕೊಡಿಸಿ ಈ ಮಟ್ಟಕ್ಕೆ ತರಿಸಲಿಕ್ಕೆ ಅವಕಾಶ ಆಗಿದೆ. ಈ ಸನ್ನಿಧಿಗೆ ಬಂದವರಿಗೆ ತುಂಬ ಒಳ್ಳೆಯದಾಗಿದೆ. ಯಾಕೆಂದರೆ ಶ್ರೀರಾಮನ ಬಂಟನಾಗಿ ಹನುಮಂತನಿಗೆ ಯಾವ ರೀತಿ ಪೂಜೆಗೆ ಮಾಡಿದನೋ ಶ್ರೀರಾಮ, ಹಾಗೆ ಮಹಾಶಿವನ ಬಂಟನಾಗಿರ್ತಕ್ಕಂಥ ಶ್ರೀ ನಂದೀಶ್ವರನಿಗೆ ಪೂಜನೀಯವಾಗಿ ಮಾಡಿರ್ತಕ್ಕಂಥವನು. ಹಾಗಾಗಿ ನಂದೀಶ್ವರನ ಪೂಜೆ ಮಾಡಿದ್ದು ಮಹಾಶಿವನಿಗೆ ತಲುಪುತ್ತೆ. ಅದು ನಮ್ಮ ಪುರಾಣಗಳಲ್ಲಿ ಕೂಡ ಬರೆದಿದೆ. ಈ ಸನ್ನಿಧಿ ವಿಶೇಷವಾಗಿ ಬಹಳ ಒಂದು ಒಂದು ರಿಮೋಟ್ ಪ್ಲೇಸಲ್ಲಿ ಅಥವಾ ಒಂದು ತುಂಬ ದೂರದಲ್ಲಿ ಇದ್ದರೂ ಕೂಡ ಬಹಳ ಜನ ಭಕ್ತಾದಿಗಳು ಇಲ್ಲಿಗೆ ಬಂದು ಪ್ರತಿ ಸೋಮವಾರ ಬಹಳ ವಿಜೃಂಭಣೆಯಿಂದ ಇಲ್ಲಿ ಸೇವೆ ನಡೆಯುತ್ತೆ. ಪೂಜಾ ಕಾರ್ಯಕ್ರಮಗಳನ್ನು chikkaknahalli ಮತ್ತು ಊತಗೆರೆ ಗ್ರಾಮದ ನಮ್ಮ ಪೂಜಾ ವ್ಯವಸ್ಥೆಯನ್ನು ಮಾಡ್ಕೊತಾರೆ. ಇಲ್ಲಿಗೆ ಬಂದಿರೋರು ಸಾಮಾನ್ಯವಾಗಿ ಯಾರಿಗೂ ಕೆಡಕಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಎಂಥ ಕಷ್ಟ ಇದ್ರೂ ಇಲ್ಲಿ ಸ್ವಾಮಿ ಇದನ್ನು ನಿರ್ವಹಣೆ ಮಾಡಿದ್ದಾನೆ. ದಯವಿಟ್ಟು ಎಲ್ಲರೂ ಇದಕ್ಕೆ ಸ್ವಲ್ಪ ಈ ದೇವಸ್ಥಾನಕ್ಕೆ ಸಹಕಾರ ಮಾಡಿ ಮತ್ತು ಇಲ್ಲಿ ಪೂಜೆ ಪುರಸ್ಕಾರಗಳನ್ನು ಮಾಡಿ ದೇವರ ಕೃಪೆಗೆ ಪಾತ್ರರಾಗಿ ಅಂತ ನಾನು ಕೇಳ್ಕೊತೀನಿ.
ಇದಷ್ಟೇ ಅಲ್ಲದೆ ಮತ್ತೊಬ್ಬ ಭಕ್ತಾದಿಯೊಬ್ಬರು ತಮ್ಮ ಅಭಿಪ್ರಾಯವನ್ನು ಹೇಳ್ಕೊಂಡಿದ್ದಾರೆ, ಬನ್ನಿ ಕೇಳೋಣ.
ಸರ್, ನಾನು ಬೆಂಗಳೂರಿಂದ ಬಂದಿದ್ದೆ. ಇಲ್ಲಿ ಪಕ್ಕದಲ್ಲಿ ಊರು ಕುರುಬರದೊಡ್ಡಿ ಅಂತ. ನನಗೆ ವಾರಕ್ಕೆ 15 ದಿವಸ ಬರ್ತಾ ಇರ್ತೀನಿ. ಬಂದಾಗೆಲ್ಲ ಇಲ್ಲಿ ದೇವಸ್ಥಾನ ಪೂಜೆ ಮಾಡ್ಸ್ಕೊಂಡು ಹೊರಡ್ತೀನಿ. ನನಗೆ ಇಲ್ಲಿ ಬಂದಾಗೆಲ್ಲ ನಂಗೆ ಹಿಂದೆ ಎಲ್ಲ ಒಳ್ಳೇದಾಗಿದೆ. ಇವಾಗಲೂ ಅದೇ ಥರ ಮಾಡಿಕೊಂಡು ಹೋಗ್ತಾ ಇರ್ತೀನಿ. ಬಂದಾಗ ನಿಲ್ಲಿಸಿ ಗಾಡಿಗೆ ನಾನು ಪೂಜೆ ಮಾಡಿಕೊಂಡು ಹೋಗ್ತಾ ಇರ್ತೀನಿ ಯಾವಾಗಲೂ. ಭಕ್ತಾದಿಗಳು ಜಾಸ್ತಿ, ವರ್ಷಕ್ಕೊಂದ್ಸಲ ಜಾತ್ರೆ ಆಗುತ್ತೆ, ಜೋರಾಗಿ ಆಗುತ್ತೆ. ಎಲ್ಲ ಭಕ್ತಾದಿಗಳು ಜಾಸ್ತಿ ಬರ್ತಾ ಇರ್ತಾರೆ. ಇಲ್ಲಿ ಬಂದಾಗ ಎಲ್ಲ ಭಕ್ತ ದೇವ್ರ ಭಕ್ತಿ ಜಾಸ್ತಿ ಇದೆ. ದೇವರು ಅದೇ ಥರ ನಡ್ಸ್ಕೊಡ್ತಾ ಇದ್ದಾನೆ ಭಕ್ತಾದಿಗಳಿಗೆ. ಚೆನ್ನಾಗಿ ಆರೋಗ್ಯ ಭಾಗ್ಯ ಎಲ್ಲ ಚೆನ್ನಾಗಿ ನಡೀತಾ ಇದೆ ಸರ್ ಇಲ್ಲಿ.
ದೇವಾಲಯದ ಪಕ್ಕದಲ್ಲೇ ಉಯ್ಯಾಲೆ ಕಂಬ ಇದ್ದು ವಿಶೇಷ ದಿನಗಳಲ್ಲಿ ಸ್ವಾಮಿಗೆ ಉಯ್ಯಾಲೋತ್ಸವ ನಡೆಸಲಾಗುತ್ತದೆ. ದೇವಾಲಯದ ಮತ್ತೊಂದು ಬದಿಯಲ್ಲಿ ಬಸವನ ವಿಗ್ರಹ ಹಾಗೂ ಬನ್ನಿ ಮಂಟಪವನ್ನ ನಾವು ಕಾಣಬಹುದು. ಇಲ್ಲಿಯೂ ಸಹ ವಿಶೇಷವಾದ ದಿನಗಳಲ್ಲಿ ಬನ್ನಿ ಮರಕ್ಕೆ ಪೂಜೆಯನ್ನ ಮಾಡಲಾಗುತ್ತದೆ. ನಿಮ್ಮ ಊರುಗಳಲ್ಲಿಯೂ ಸಹ ಇಂತಹದೇ ಇತಿಹಾಸ ಪುರಾಣ ಪ್ರಸಿದ್ಧ ದೇವಾಲಯಗಳಿದ್ರೆ ನೀವು ನಮ್ಮ ಚಾನೆಲ್ನ ಸಂಪರ್ಕಿಸಬಹುದು. ನಾವು ದೇವಸ್ಥಾನಗಳಿಗೆ ಭೇಟಿ ನೀಡಿ ಆ ದೇವಾಲಯದ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ತೀವಿ.
ಈ ವಿಡಿಯೋದಲ್ಲಿ ನಾನು ಕೊಟ್ಟಂತಹ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you. ನಮಸ್ತೆ ಎಲ್ರಿಗೂ.